ಈ ಅಲೆಮಾರಿಗಳ ಹೋರಾಟವನ್ನು ಬೆಂಬಲಿಸಿ ಈ ಒಂದು ಸಮುದಾಯಗಳ ಉದ್ದೇಶಿಸಿ ಒಂದೆರಡು ಮಾತಾಡಬೇಕಂತೆ. ಸರ್, ದಯಮಾಡಿ ಸಮಯ ಜಾಸ್ತಿ ತಗೋಬೇಡಿ, ಅಭಾವ ಇದೆ, ಮಾತಾಡಿ ಸರ್.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರಿಗೆ.
ಜೈಕಾರ ಕೂಗಿರಿ ಸರ್. ಬೇಕೇ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಏತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಅಲೆಮಾರಿ 49 ಸಮುದಾಯಗಳಿಗೆ.
ಅಖಿಲ ಕರ್ನಾಟಕ ಅಲೆಮಾರಿ ಸಿಂಧೋಳ ಸಮುದಾಯ ಸರ್. ನಾವು ಇವತ್ತು ನಮ್ಮ ಪರಿಸ್ಥಿತಿಗಳು ಅಂತಂದರೆ ಮಕ್ಕಳು ವಿದ್ಯಾಭ್ಯಾಸ ಕಮ್ಮಿ ಇದೆ ಸರ್, ಮಕ್ಕಳ ವಿದ್ಯಾಭ್ಯಾಸ ಇಲ್ಲ. ಆಮೇಲೆ ಮಳೆಯಲ್ಲಿ ಜೋಪಡಿಗಳು ನೆಂದು ಬೆಂದಂಥ ಸಮುದಾಯ ನಾವು ಸಿಂಧೋಳ ಸಮುದಾಯ ಜನಗಳು. ಆದರೆ ಇವತ್ತು ಆಮೇಲೆ ಇದು ಚಂದ ಇದು ಅಲೆಮಾರಿ ಸಮುದಾಯದಲ್ಲಿ ಪ್ರತಿಯೊಂದೊಂದು ಸಮುದಾಯಗಳು, ಆ ಸಮುದಾಯಗಳು ಬಲವಾಟಿ ಸಮುದಾಯಗಳು ಅವು. ಆ ಸಮುದಾಯದಲ್ಲಿ ನಾವು ಅಲೆಮಾರಿ ಸಿಂಧೋಳ ಸಮುದಾಯಗಳು ಇಂಥವು ಹಾಕಿದರೆ ನಾವು ನೆಲೆ ಇಲ್ದವರು, ಆಮೇಲೆ ನಾವು ಊರೂರು ಅಡ್ಡಾಡೋಂಥ ಭಿಕ್ಷಾಟನೆ ಮಾಡೋಂಥವ್ರು, ಆಮೇಲೆ ನಾವು ಚಾಟಿ ಹೊಡ್ಕೊಂಡು ಮತ್ತೆ ಊರೂರು ಅಡ್ಡಾಡಿ ಇಂಥ ಚಾಟಿ ಬರಿಗಳನ್ನು ಇಂಥ ಬರಿಗಳನ್ನು ಮಾಡಿ ಈ ಥರ ಮಾಡೋಂಥ ನಾವು ಸಿಂಧೋಳ ಸಮುದಾಯದವರು. ನಮ್ಮ ಪರಿಸ್ಥಿತಿಗಳು ಭಾರಿ ಇದೆ ಸರ್. ನಮ್ಮ ಮಕ್ಕಳು ವಿದ್ಯಾರ್ಥಿಗಳೆಲ್ಲ ಬಲಶಾಲಿಗಳೆಲ್ಲ ಈ ಮಳೆ ಬೆಳೆಯಲ್ಲಿ ನೊಂದಂಥ ಹೇಳಂತಂದರೆ ಸಿಂಧೋಳ ಸಮುದಾಯವರು 49 ಜಾತಿಗೆ ನ್ಯಾಯ ಕೊಡಬೇಕು ದಯವಿಟ್ಟು ಸಿದ್ದರಾಮಯ್ಯನವರು ಅಂತ ಹೇಳ್ತಾ ನಮ್ಮ ಹಳೆಯ ಒಂದೆರಡು ಮಾತು ಮಾತಾಡೋಕ್ಕೆ ಅವಕಾಶ.
ನಿಮ್ಮ ಹೆಸರು ಹೇಳಿ.
ದುರ್ಗೇಶ್ ಸರ್, ಹರಿಹರ, ದಾವಣಗೆರೆ ಜಿಲ್ಲಾ, ಹರಿಹರ ತಾಲೂಕು, ಸಿಂಧೋಳ ಸಮುದಾಯ, ದುರ್ಗೇಶ್.